ಕೆಲಸದ ಮೇಲೆ ಚೆನ್ನೈಗೆ ಹೋಗಿದ್ದೆ, ಅಲ್ಲಿಂದ ವಾಪಸ್ ಬಂದಿದ್ದೀನಿ.
ಇಲ್ಲ, ಡೈರೆಕ್ಟು ನೀವು
ಚೆನ್ನೈಯಿಂದ ಇಲ್ಲಿಗೆ ಬಂದಿದ್ದೀನಿ ವೋಟ್ ಮಾಡೋಕ್ಕೆ.
ಡೈರೆಕ್ಟ್ ಓಟ್ ಬೂತ್ಗೆ ಬಂದಿದ್ದೀರಿ, ಏನು ಮನೆಗೆ ಹೋಗಿಲ್ಲ?
ಹಾಂ ಹೌದು, ಹೋಗಿಲ್ಲ.
ಓಕೆ.
ಮನೆ ಬೆಂಗಳೂರಲ್ಲಿ ಸರ್, ಇವಾಗ ಇರೋದು ಸದ್ಯಕ್ಕೆ ಬೆಂಗಳೂರು, ಆದರೆ ಓಟು ಇಲ್ಲಿದೆ, ಹಾಗಾಗಿ ವೋಟ್ ಮಾಡೋಕ್ಕೆ ಬಂದಿದ್ದೀನಿ.
ಹಾಂ ಹಾಂ ಓಕೆ. ಚೆನ್ನೈಯಿಂದ ಮೈಸೂರು ಬಂದು ಓಟ್ ಹಾಕ್ಬಿಟ್ಟು ಮತ್ತೆ ಈಗ ಬೆಂಗಳೂರು ಹೋಗ್ತಿರೋದಾ?
ಹೌದು ಹೌದು,
ಓಕೆ, ಲಗೇಜ್ ಎಲ್ಲ ತೊಗೊಂಡ್ಬಿಟ್ಟಿದ್ರೆ ಎರಡು ದಿನ ರಜೆ ಇದೆ ಅಂತ ಅಂದ್ಬಿಟ್ಟು.
ರೈಟ್ಸ್ ಅಲ್ವಾ, ನಾವು ಬಳಸ್ಕೊಳ್ಳೇಬೇಕು ಖಂಡಿತ, ಇದನ್ನು ಬಿಡಬಾರ್ದು.
ಹಾಂ ಹಾಂ
ಸೊ ಒಳ್ಳೆ ಪಕ್ಷ ಬರಬೇಕು, ಜನಗಳಿಗೆ ಸಹಾಯ ಆಗಬೇಕು.
ಹಾಂ ಹಾಂ ಸೊ ಇವಾಗ ನಾವು ಹಾಕ್ತಿರುವಂಥ ಓಟು ಕರೆಕ್ಟು ವ್ಯಕ್ತಿಗೆ ಹೋಗುತ್ತೆ ಅಂತ ಅನ್ಕೊಂಡಿದ್ದು ನಾವು ಹಾಕ್ತೀವಿ ಹಾಕಿದ್ರೆ ಅನ್ಕೊಳ್ತೀರಾ?
ಹಾಗಾಗಿ
ನಾವು ಹಾಕ್ತಿರೋ ಓಟು ಕರೆಕ್ಟ್?
ಅನ್ ಅನ್ಕೋತಾ ಅನ್ಕೋತಾ ಇದ್ದೀನಿ ಸರ್, ಯಾಕೆಂದರೆ ಇಷ್ಟು ದಿನದ ಬೆಳವಣಿಗೆ ನೋಡಿಕೊಂಡೇ ಹಾಕ್ತೀವಲ್ವ, ಏನೇನು ನಡೆದಿದೆ ಅಂತ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಕರೆಕ್ಟ್ ವ್ಯಕ್ತಿನೇ ಆಯ್ಕೆ ಮಾಡ್ತೀನಿ ಅಂತ ಅನಿಸುತ್ತೆ.
ಓಕೆ. ಈಗ ನೀವು ಚೆನ್ನೈಯಿಂದ ಬರ್ತಾ ಇದ್ರಿ. ಸೊ ಸಿಸ್ಟಮ್ ಏನಂತ ನಮಗೆ ಭಾರತ ದೇಶ ಅಂತ ಬಂದಾಗ ನಮ್ಗೆ ಯಾವ ಒಬ್ಬ ವ್ಯಕ್ತಿ ಪಿಕ್ಚರ್ಸ್ ಬರ್ತಾನೆ, ನಾವು ಹಾಕೋನು ಕರೆಕ್ಟಾಗಿ ಇರ್ತಾನೆ ಅಂತ ನಾವು ಕೂಡ ಅನ್ಕೊಂಡಿರ್ತೀವಿ.
ಹೌದು
ಸೊ ಮುಂದೆ ಒಂದು ಕಳ್ಳ ಆಗಬಾರ್ದು ಅಂತ, ಅದರಿಂದ ನಮ್ಮ ಓಟು ವೇಸ್ಟ್ ಆಗಬಾರ್ದು.
ಹೌದು,
ಸೊ ನೋಡಿ, ಅಷ್ಟೊಂದು ಉತ್ಸುಕರಾಗಿ ನೀವು ಬಂದಿದ್ರೆ ಏನು ಹೇಳ್ತೀರಾ? ಎಲ್ಲ ಇನ್ನೂ ಕೆಲವರೆಲ್ಲ ಓಟ್ ಹಾಕಿಲ್ಲ ಅವರಿಗೆ, ಅವರಿಗೆಲ್ಲ ಏನು ಹೇಳ್ತೀರಿ?
ಎಲ್ಲರೂ ಖಂಡಿತ ಬರಬೇಕು, ಬಂದು ಮತದ ಮತದಾನ ಮಾಡಬೇಕು, ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಬೇಕು, ನಮ್ಮ ದೇಶದ ಉದ್ಧಾರ ಏಳಿಗೆಗಾಗಿ ನಾವೆಲ್ಲರೂ ಸಹಕಾರ ನೀಡಬೇಕು ಅಂತ ಹೇಳ್ತೀನಿ ಅಷ್ಟೆ.
ಹ್ಞೂ ಓಕೆ, ಚೆನ್ನೈಲಿ ಏನು ಕೆಲಸ ಮಾಡ್ತಿರೋದು?
ಸರ್, ನಾನು I T ಕಂಪ್ನಿಯಲ್ಲಿ ವರ್ಕ್ ಮಾಡ್ತೀನಿ.
ಓಕೆ, ಸೊ ಇವತ್ತು ಬಂದು ಮೈಸೂರಿನಲ್ಲಿ ಓಟ್ ಹಾಕಿ ಮತ್ತೆ ಬೆಂಗಳೂರು ಹೋಗೋದಾ?
ಹೌದು ಸರ್.
ವೋಟರ್ I D ಇಲ್ಲೇ ಇಟ್ಕೊಂಡಿದ್ದೀರಾ?
ಅಂದರೆ ಮೈಸೂರಲ್ಲೇ ನಮ್ಮದು ಮೂಲತಃ, ನಾನು working Bengaluru.
So Bengaluru Chennai based company ಅದು.
ಹೌದು ಹೌದು sir.
Okay, good luck madam, thank you.
Thank you thank you sir.
ದೇಶಕ್ಕೆ ಯಾರು ಬೇಕು ಅಂತ ಅನ್ಸುತ್ತೆ?
ಒಳ್ಳೆ ಪಿ ಎಮ್ ಆಗಲಿ sir.
Yes <laughs> yes, nice.
Thank you.
ಇದು wrightnews.